ನೇತ್ರಾವತಿಯಲ್ಲಿ ಸ್ಥಳ ಮಹಜರು ನಡೆಯುತ್ತಿರುವಂತಹ ಸಂದರ್ಭದಲ್ಲಿ ಒಂದು ಘಟನೆ ನಡೆದಿರುವಂಥದ್ದು. ಎಸ್ಐಟಿ ಮಹಜರು ಜಾಗಕ್ಕೆ ಯೂಟ್ಯೂಬರ್ ಅಜಯ್ ಅಂಚನ್ ಅನ್ನುವಂತಹ ವ್ಯಕ್ತಿಯ ಆಗಮನವಾಗುತ್ತೆ. ಆತನ ಆಗಮನಕ್ಕೆ ಸ್ಥಳೀಯರು ವಿರೋಧವನ್ನು ವ್ಯಕ್ತಪಡಿಸ್ತಾರೆ. dharmasthala ಗ್ರಾಮದ ಕೆಲ ಯುವಕರಿಂದ ವಿರೋಧ ವ್ಯಕ್ತ ಆಗುತ್ತೆ. ಯಾಕೆಂತಂದ್ರೆ ಬಂಗ್ಲೆಗುಡ್ಡೆ ಕಾಡಿನ ಬಳಿಯ ರಸ್ತೆ ಬಳಿ ಸೇರಿದಂತಹ ಯುವಕರು ಅಜಯ್ ಅಂಚನ್, ಕುಡ್ಲಾ ರ್ಯಾಂಪೇಜ್ ಅನ್ನುವಂಥ ಯೂಟ್ಯೂಬ್ನ ಆಂಕರ್ ಅಜಯ್ ಅಂಚನ್ ಅವರ ಆಗಮನಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕೆಂತಂದ್ರೆ ಅಜಯ್ ಇಲ್ಲಿ ಈ ಸ್ಥಳದಿಂದ ಆತನನ್ನು ಕಳುಹಿಸಬೇಕು, ಯಾಕೆಂತಂದ್ರೆ ಆತ ಈ ಸ್ಥಳದಲ್ಲಿ ಇರಬಾರ್ದು ಅನ್ನುವಂಥದ್ದನ್ನ ಪೊಲೀಸರ ಜೊತೆಗೆ ಅವರು ಆರಂಭದಲ್ಲಿ ಮನವಿಯನ್ನು ಮಾಡಿಕೊಳ್ತಾರೆ. ಯಾಕಂತಂದ್ರೆ ಆತ ಯೂಟ್ಯೂಬ್ನ ಮೂಲಕ ಬುರುಡೆಯ ವಿಚಾರದಲ್ಲಿ ಸುಳ್ಳು ಸುದ್ದಿ ಹಬ್ಬಿಸಿದಂಥ ಆರೋಪದ ಹಿನ್ನೆಲೆಯಲ್ಲಿ ಆತನ ವಿರುದ್ಧ ಯುವಕರು ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಜೊತೆಗೆ ಸ್ಥಳೀಯ ಪೊಲೀಸ್ ರಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಳ್ತಾರೆ, ದಯವಿಟ್ಟು ಆತನನ್ನು ಇಲ್ಲಿಂದ ಕಳುಹಿಸಿ ಅನ್ನುವಂಥದ್ದು. ಇಲ್ಲಿ ಬಹಳಷ್ಟು ಒಂದು 15ರಿಂದ 20 ಮಾಧ್ಯಮಗಳಿದ್ದಾವೆ. ಯಾರ ಬಗ್ಗೆಯೂ ಕೂಡ ನಾವು ಮಾತನಾಡ್ತಾ ಇಲ್ಲ. ಬದಲಾಗಿ ಆತ ಸುಳ್ಳು ಸುದ್ದಿ ಹಬ್ಬಿಸಿದ್ದಾನೆ, ಅದಕ್ಕೋಸ್ಕರವಾಗಿ ಆತನ ವಿರುದ್ಧ ನಾವು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವುದು ಅನ್ನುವಂಥದ್ದನ್ನು ಕೂಡ ಯುವಕರು ಹೇಳ್ತಾ ಇರುವಂಥದ್ದು. ಜೊತೆಗೆ ಅಜಯ್ ಸ್ಥಳದಿಂದ ಹೋಗಲೇಬೇಕು ಅನ್ನುವಂಥದ್ದನ್ನ dharmasthala ದ PSI Samarth ಅವರ ಜೊತೆಗೆ ಯುವಕರು ವಾಗ್ವಾದವನ್ನ ನಡೆಸ್ತಾ ಇರುವಂಥದ್ದು. ಜೊತೆಗೆ ಸ್ಥಳದಲ್ಲಿ ಯುವಕರು ಕೂಡ ಸೇರ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ಅಜಯ್ ಅಂಚನ್ ಕೂಡ ಈ ಎಲ್ಲ ಘಟನೆಗಳನ್ನು ನೋಡ್ತಾ ನಿಂತ್ಕೊಂಡಿರುವಂಥದ್ದನ್ನು ಕೂಡ ತಾವು ಗಮನಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಈಗ ಇಲ್ಲಿ ಸ್ಥಳದಲ್ಲಿ ಸೇರಿರ್ತಕ್ಕಂಥ ಯುವಕರು ಆತನನ್ನು ಇಲ್ಲಿಂದ ಕಳುಹಿಸಿ ಅನ್ನುವಂಥ ಒತ್ತಾಯವನ್ನ ಪೊಲೀಸರ ಜೊತೆಗೆ ಮಾಡಿದ್ದಾರೆ. ಮಾಡಿ ಈಗ ಸುಮ್ಮನಾಗಿದ್ದಾರೆ. ಅವರನ್ನ ಪಕ್ಕಕ್ಕೆ ಕಳಿಸುವಂತ ಕೆಲಸವನ್ನ ಪೊಲೀಸರು ಕೂಡ ಮಾಡಿದ್ದಾರೆ.
ಆತ ಸಿಕ್ಕದ ಈ ಸಿಕ್ಕದ ಮೊಗಲ್ ದಾಯ್ತ ಮೂಲ ಮಾಹಿತಿ ಉಂಟು, ಇನ್ನು ಕರೆಕ್ಟ್ ಮುಗ್ಲು ಪಾಡೊಂದಿಲ್ಲ.
ನಾವು ಕೇಳುದು SIT ಅವನಿಗೆ ಯಾರು ಮಾಹಿತಿ ಕೊಟ್ಟದ್ದು?
ಅಷ್ಟೇ, ಯಾರು ಮಾಹಿತಿ ಕೊಡ್ತಾರೆ ಅಷ್ಟೇ ನಾವು ಕೇಳ್ತಾ ಇರೋದು ಅಷ್ಟೇ.
ಯಾರು ಮಾಹಿತಿ ಕೊಟ್ಟದ್ದು? ಯಾರು SIT ಅವನಿಗೆ 58 ಹಣ ಸಿಕ್ಕಿದ ಅಂತ ಹೇಳಿ ಸ್ಟೇಟಸ್ ಹಾಕಿದ, ಯಾರು ಮಾಹಿತಿ ಕೊಟ್ಟದ್ದು? ಅದ್ರ ಬಗ್ಗೆ ಯಾರು ಸಹ ಕಂಪ್ಲೇಂಟ್ ತಗೊಳ್ತಿಲ್ಲಲ್ಲ. ಕಂಪ್ಲೇಂಟ್ ಮಾಡ್ಬೇಕಲ್ಲ ಅವನ ಮೇಲೆ.
ಈಗ ನೀವು ಯಾರಾದ್ರೂ ಒಬ್ರು, ಈಗ ನೀವು ಇಷ್ಟು ಅಲ್ಲ, ಇಷ್ಟು ಜನ ಇದ್ದೀರಲ್ಲ, ಯಾರಾದ್ರೂ ಒಬ್ರು ಕೇಳಿದ್ದೀರಾ ನೀವು ಅಷ್ಟು ಸಿಕ್ಕಿದೆ ಇಷ್ಟು ಸಿಕ್ಕಿದೆ ಅಂತ?
ಮಾಹಿತಿ ಕೊಡ್ತಿರುವ ಆಫೀಸರ್ ಯಾರು?
ಯಾರು ಸಹ ಇಲ್ಲ ಅಲ್ಲ. ಅವನೊಬ್ಬನೇ ಹೇಗೆ ಕೇಳ್ತಾನೆ? ಯಾರು ಅವನ ಅಪ್ಪ ಇದ್ದಾನ ಅವರೊಟ್ಟಿಗೆ ಅಲ್ಲಿ ಒಕ್ಕುವ ಮಣ್ಣು ಒಕ್ಕುವಾಗ?
ಇದ್ದದನ್ನ ಹಾಕ್ಲಿ, ವಿಷಯ ಇದ್ರೆ ಹಾಕ್ಲಿ, ಸತ್ಯ ಇದ್ರೆ ಹಾಕ್ಲಿ.
ಈಗ ನೀವು ಇಷ್ಟೆಲ್ಲ news ಮಾತಾಡಿ, ಈಗ ನಿಮ್ಮ ಹತ್ರ ಯಾರಾದ್ರೂ ಆದ್ರೂ ನಾವು ಮಾತಾಡಿದ್ದೇವೆ, ಒಂದು ವಿಷಯ ಆದ್ರೂ ನಾವು ಮಾತಾಡಿದ್ದೇವೆ? ಇಲ್ಲ ಅಲ್ಲ. ಯಾರ ಹತ್ರ ಸಹ ಮಾತಾಡ್ಲಿಲ್ಲ.
58 ಸಿಕ್ಕಿದ್ದಾನೆ, ಯಾರು ಅವನ ಅಪ್ಪಂದು ಸಿಕ್ಕಿದ 58.
ಯಾರು ಅವನಿಗೆ ಮಾಹಿತಿ? ಯಾರು? ಅವನ ಅಪ್ಪ ಕೊಡ್ತಾ ಇದ್ದಾನ ಅವನು? ಅವನ ಅಪ್ಪ ಕೊಡ್ತಿದ್ದಾನ ಮಾಹಿತಿ ಅವನಿಗೆ? ಸರ್, ಈಗ ನಿಮ್ಮ ಹತ್ರ ಎಲ್ಲ ಯಾರ ಹತ್ರ ಆದ್ರೂ ಕ್ವಶನ್ ಮಾಡಿದ್ದೇವೆ ನಾವು, ಅಷ್ಟು ಸಿಗ್ತಾ ಉಂಟು ಇಷ್ಟು ಸಿಗ್ತಾ ಉಂಟು ಅಂತ? ಇಲ್ಲ ಅಲ್ಲ. ಕ್ವಶನ್ ಮಾಡುದು ಅವನು ಒಪ್ಪನ ಹತ್ರ ಮಾತ್ರ ಕ್ವಶನ್ ಮಾಡುದು. ನೋಡ, ಅವನು ಸಿಕ್ಕಂಡಿ ಹಾಗೆ ನಿಂತಿದ್ದಾನಲ್ಲ ಅವನು. ಯಾವ ವರ್ಷ ಅವನು ಬರ್ಲಿ ಅವನು ಎದುರಿಗೆ.
ಅವನು ಪುನಃ ಫೋನ್ ಮಾಡ್ತಾನೆ ಇದ್ದ ಬದ್ದವರಿಗೆ.
ನೋಡಲ್ಲಿ ಅವನು ಯಾರು? ಅವನ ಅಪ್ಪನಿಗೆ ಫೋನ್ ಹೊಡೆದವನು. ಹಾಗೆಲ್ಲ ಸರ್,
58 ಚಿಕ್ಕದಿನ ಬನ್ನಿ, ಹಾಗೆ ಏರು ಬನ್ನಿ, 58 ಚಿಕ್ಕದಿನ ಏರು ಬನ್ನಿ.
ಈಗ ನಿಮ್ಮ ಯಾವುದೇ news ಅಲ್ಲಿ ಆದ್ರೂ ಬರ್ಲಿ ನೋಡ, ಅಷ್ಟು ಸಿಕ್ಕಿದೆ ಇಷ್ಟು ಸಿಕ್ಕಿದೆ ಅಂತ.
ಒಂದು ಸತ್ಯ ಮಾತಾಡ್ಲಿ ಅವರು.
ಒಂದು ಯಾರ news ಅಲ್ಲಿ ಬರುತ್ತಾ? ಅವನ news ಅಲ್ಲಿ ಹೇಗೆ ಬರ್ತದೆ ಅವನಿಗೆ? ಅವನಿಗೆ ಯಾರು ಕೊಡುದೇ? ಇನ್ಫಾರ್ಮೇಶನ್ ಕೊಡುದೇ ಯಾರು? ಹಾಗಾದ್ರೆ ಯಾರು ಕೊಡುದೇ ಯಾರು ಅವನಿಗೆ? ಯಾರ news ಅಲ್ಲಿ ಬರುತ್ತಾ? ಅಲ್ಲ, ಅವನಿಗೆ ಕೊಡುವಾಗಲೇ ಕೊಡುದು ಅಷ್ಟೇ.
ಸಾಕಲ್ಲ ಸರ್.
ಉತ್ತರ ಹೇಗೆ ಕೊಡ್ಬೇಕು, ಅವನು ಹೇಗೆ ಪ್ರಶ್ನೆ ಹಾಕಿದ್ದಾನೆ ಅವನಿಗೆ ಹಾಗೆ ಉತ್ತರ ಕೊಡುವುದಷ್ಟೇ. ಒಂದು ಮಾತು ಅವನ ಬಾಯಲ್ಲಿ ಎಷ್ಟು ಬಂದಿದೆ ಈಗ? ಈಗ ಒಂದು news ಅಲ್ಲಿ ಆದ್ರೂ ಬೇರೆ 10 ಬುರುಡೆ 12 ಬುರುಡೆ ಬಂದಿದೆ, ಅವನಲ್ಲಿ 9 ಬುರುಡೆ ಯಾವಾಗ ಬಂದಿದೆ? ಅವನ ಅಪ್ಪ ತಂದ, ಅವನು ಗೋಳಿ ಮಗನ ಅವನು ಅವನ ಅಪ್ಪ ತಂದಿಟ್ಟಿದ್ದಾನೆ ಅವನು. ಒಂದು news ಅಲ್ಲಿ ಆದ್ರೂ ಬರ್ಲಿ ನೋಡು.
ಕನ್ನಡದಲ್ಲಿ ಹೇಳ್ತಾ ಇದೀನಿ, ಬಾಯಿ ಮುಚ್ಕೊಂಡು ನಿಂತ್ಕೋ. ನಿಂತ್ಕೋ, ಇಲ್ಲೇ ಇಲ್ಲೇ ನಿಂತ್ಕೋ. ರೋಡ್ ಮೇಲೆ ಬೇಡ ಅನ್ನಲ್ಲ, ಬಾಯಿ ಮುಚ್ಕೊಂಡು ನಿಂತ್ಕೋ ಅಷ್ಟೇ. ಏ, ನೀ ಸುಮ್ನೆ ಸರಿ ಮಾತಾಡು, ಹೇಳ್ತಾ ಇದೀನಿ. ಹೋಗಿಲ್ಲಿಂದ, ಆಯ್ತು, ಹೋಗಲಿಂದ ಹೇಳ್ತಾ ಇದೀನಿ. ಸುಮ್ನೆ ತಲೆ ಬಿಸಿ ಮಾಡಬೇಡಿ. ನಾವು ಮತ್ತೆ
ಅಲ್ಲ, ನಮಗೆ ಹೇಳಿದ ಮಾತನ್ನು ಅವರಿಗೆ ಸಹ ಹೇಳ್ಬೋದಲ್ಲ, ಅವರಿಗೆ ಸಹ ಹೇಳ್ಬೋದಲ್ಲ.
ಬಾಯಿ ಮುಚ್ಕೊಂಡವ್ರಿಗೆ ಏನ್ ಹೇಳೋದು?
ಯಾರಿಗೆ?
ಬಾಯಿ ಮುಚ್ಕೊಂಡವ್ರಿಗೆ ಏನ್ ಹೇಳೋದು?
ಅಲ್ಲ, ಅವ್ರು ಯಾವಾಗ ಬಾಯಿ ಮುಚ್ಚಿದ್ದಾರೆ?
ಮಾತಾಡ್ಲಿ, ಈಗ ಹೇಳ್ತೀನಿ.